Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಒಂದು ಸ್ವೀಟ್ ಹೇಳ್ಕೊಡ್ತೀನಿ ನೋಡಿ. ಅದು ಯಾವ ಸ್ವೀಟು ಅಂದರೆ ಶಂಕರಪೊಳೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ನಾನು ಸುಮಾರು ಒಂದು ಅರ್ಧ kg ಮೈದಾ ಹಿಟ್ಟು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟ ಸಕ್ಕರೆ, ಒಂದು ಲೋಟ ಹಾಲು, ಒಂದು ಲೋಟ ತುಪ್ಪ, ಕರಿಯೋಕ್ಕೆ ಎಣ್ಣೆ, ಹಾಗೆ ಏಲಕ್ಕಿ ಪೌಡ್ರು ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಐಟಮ್ ಬೇಕಾಗತ್ತೆ. ಇಲ್ಲಿ ನೋಡಿ, ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದೇ ಪಾತ್ರೆಗೆ ನಾನು ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ ನೋಡಿ. ಅದೇ ಲೋಟದಿಂದ ನಾನು ಒಂದು ಲೋಟ ಸಕ್ಕರೆ ಹಾಕ್ತಾಯಿದ್ದೀನಿ. ಅದೇ ಲೋಟದಿಂದ ಒಂದು ಲೋಟ ತುಪ್ಪ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ನಂದಿನಿ ತುಪ್ಪ ತೊಗೊಂಡಿದ್ದೀನಿ. ನಿಮಗೆ ಯಾವ ಬೇಕು ತುಪ್ಪ ಅದು ತೊಗೋಬೋದು, ಯಾವುದಾದ್ರೂ ತೊಗೋಬೋದು, ಪರವಾಗಿಲ್ಲ. ಇದು ಒಂದು 200 ಗ್ರಾಮು ಆಗುತ್ತೆ ತುಪ್ಪ. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಕ್ಕರೆ ಕರ್ಗೋವರೆಗೂ ಮಾತ್ರ ಒಂದು 4ರಿಂದ 5 ನಿಮಿಷ ಕುದಿಸಿದ್ರೆ ಸಾಕಾಗತ್ತೆ. ಇವಾಗ ನೋಡಿ, ಏಲಕ್ಕಿ ಪೌಡ್ರ್ ಹಾಕಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸಕ್ಕರೆ ಕರಗಿದ್ದಾಯಿತು. ಇದು ತಣ್ಣಗಾಗಕ್ಕೆ ಬಿಡೋಣ. ಒಂದು 5ರಿಂದ 10 ನಿಮಿಷ ತಣ್ಣಗಾಗಬೇಕು. ಇಲ್ಲಿ ನೋಡಿ, ಇದು ತಣ್ಣಗಾಗಿದ್ದಾಗಿದೆ. ಇದಕ್ಕೇ ನಾನು ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಇದಕ್ಕೇ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಚಪಾತಿ ಯಾವ ಹದದಲ್ಲಿರುತ್ತೋ ಆ ಹದದವರೆಗೂ ನಾನು ಹಿಟ್ಟು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿದೆ, ಅದು ತಿಳು ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿದೆ. ಇದಕ್ಕೆ ನಾನು ಸುಮಾರು ಒಂದು ಅರ್ಧ kg ಹಿಟ್ಟು ಹಿಡಿಸುತ್ತೆ ನಾನು ತೊಗೊಂಡಿರೋಂಥ ಎಲ್ಲ ಕ್ವಾಂಟಿಟಿದು. ನೋಡಿ, ನಾನು ಈ ಥರ ಎಲ್ಲ ನಾದಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮುದ್ದೆ ತೊಗೊಂಡ್ಬಿಟ್ಟು ಒಣ ಹಿಟ್ಟಿಗೆ ಅದ್ದಿ ಅದ್ದಿ ಲಟ್ಟಿಸ್ಕೊತೀನಿ ನೋಡಿ. ನೋಡಿ, ಒಣ ಹಿಟ್ಟು ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೊತೀನಿ. ತುಂಬ ತೆಳುವಾಗಿ ಲಟ್ಟಿಸ್ಕೊತೀನಿ ನೋಡಿ. ನೋಡಿ, ಎಷ್ಟು ತೆಳುವಾಗಿ ಲಟ್ಟಿಸಿದ್ದೀನಿ ನೋಡಿ. ಈ ಥರ ನಾನು ಲಟ್ಸಿದ್ದೀನಿ, ಎಷ್ಟು ತೆಳುವಾಗಿ ಲಟ್ಸಿದ್ದೀನಿ. ನೀವು ಎಷ್ಟು ತೆಳು ಲಟ್ಟಿಸ್ತೀರೋ ಅಷ್ಟು ಒಳ್ಳೆಯದು, ಏಕೆಂದರೆ ಅಷ್ಟು ಕ್ರಿಸ್ಪಿ ಆಗುತ್ತೆ. ಕರೆದ ಮೇಲೆ ಇನ್ನೂ ದಪ್ಪ ಆಗುತ್ತೆ. ನೋಡಿ, ದಂಡಿ ದಂಡಿ ಎಲ್ಲ ಬಿರುಕ್ಬಿಟ್ಟಿರುತ್ತೆ. ಅದನ್ನು ಎಲ್ಲ ನೀಟಾಗಿ ಒತ್ಕೊಂಡು ಸರಿ ಮಾಡ್ಕೊತೀನಿ. ನೋಡಿ, ಎಲ್ಲ ಒತ್ಕೊತೀನಿ. ಕರ್ದದ ಮೇಲೆ ಇನ್ನೂ ದಪ್ಪ ಆಗುತ್ತೆ. ಇವಾಗ ನಾವು ತೆಳುವಾಗಿ ಲಟ್ಸಿದ್ರೆ ಕರ್ದದ ಮೇಲೆ ದಪ್ಪ ಆಗುತ್ತೆ, ಕ್ರಿಸ್ಪಿ ಆಗುತ್ತೆ.
ಅದನ್ನು ಒತ್ಕೊಂಡು ಸರಿ ಮಾಡ್ಕೋತೀನಿ.
ಇವಾಗ ಇದು ಗಿಲ್ಗಂಚಿ ಕಟ್ ಮಾಡೋದು ಅಂತ ಹೇಳ್ತಾರೆ. ಗಿಲ್ಗಂಚಿ ಸುತ್ತು ಕಟ್ ಮಾಡ್ತೀವಲ್ಲ, ಆ ಸ್ಪೂನ್ ತೊಗೊಂಡಿದ್ದೀನಿ. ಅದಿಲ್ಲ ಅಂತಂದರೆ ನೀವು ನೈಫಿಂದನೂ ಕಟ್ ಮಾಡ್ಕೋಬೋದು. ನೋಡಿ, ಇದು ತೊಗೊಂಡ್ರೆ ಡಿಸೈನ್ ಬರುತ್ತೆ, ಸ್ವಲ್ಪ ಡಿಸೈನ್ ಬರುತ್ತೆ, ಅದಕ್ಕೋಸ್ಕರ ಇದು ತೊಗೊಂಡೆ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಚಾಕುವಿಂದನೂ ಕಟ್ ಮಾಡ್ಕೋಬೋದು.
ನೋಡಿ, ಉದ್ದ ಉದ್ದ ಕಟ್ ಮಾಡ್ಕೊತೀನಿ. ಅರ್ಧ ಇಂಚು ಬಿಟ್ಕೊಂಡು ನಾನು ಕಟ್ ಮಾಡ್ಕೊಂಡು ಬಂದೆ, ಉದ್ದುದ್ದ ಆಯಿತು. ಇವಾಗ ಅಡ್ಡಡ್ಡ ಕಟ್ ಮಾಡ್ಕೊತೀನಿ. ಅಲ್ಲೂ ಅರ್ಧ ಅರ್ಧ ಇಂಚು ಬಿಟ್ಟಿದ್ದೀನಿ, ಬಿಟ್ಟು ಬಿಟ್ಟು ಕಟ್ ಮಾಡಿದ್ದೀನಿ. ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಶಂಕರಪೋಳೆ. ನೋಡಿ, ಎಲ್ಲನೂ ಇದೇ ಥರನೇ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಎಲ್ಲನೂ ಬಿಡಿಸ್ಕೊಂಡು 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 ಪಾತ್ರೆಗೆ ತೆಕ್ಕೊತೀನಿ. ಎಲ್ಲನೂ ನೀಟಾಗಿ ಬಿಡಿಸ್ಕೊಂಡು ಒಂದು ಪಾತ್ರೆಗೆ ತೆಕ್ಕೊಂಡು ಇಟ್ಕೋತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಮಾತ್ರ ಇದೆ, ಅದನ್ನು ತೆಕ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲ ತೆಗ್ದಿದ್ದಾಯಿತು. ಈ ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೇ ನಾನು ಕಟ್ ಮಾಡಿರೋಂಥ ಶಂಕರಪೊಳೆದು ಹಾಕ್ತಾಯಿದ್ದೀನಿ ನೋಡಿ. ಹಿಟ್ಟನ್ನ ಒಂದೊಂದೇ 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 ಬಿಡಿಸಿ ಬಿಡಿಸಿ ಹಾಕ್ಕೊತೇನೆ. ಅದೇನು ಅಂಟ್ಕೊಂಡಿರಲ್ಲ, ತುಪ್ಪ ಹಾಕಿರ್ತೀವಲ್ಲ ಅದಕ್ಕೆ, ಅದರಿಂದ ಅಂಟ್ಕೊಂಡಿರಲ್ಲ, ಬಿಟ್ಕೊಂಡ್ಬಿಡುತ್ತೆ ಬೇಗನೆ. ನೋಡಿ, ಹಾಕಿದ ತಕ್ಷಣ ಕೈ ಆಡ್ಸೋದು ಬೇಡ, ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಒಂದು 2ರಿಂದ 3 ನಿಮಿಷ ಬಿಟ್ಟ ಮೇಲೇ ಒಂದು ಸ್ವಲ್ಪ ತಿರುವಿ ತಿರುವಿ ಹಾಕ್ತಾ ಇರಬೇಕಾಗತ್ತೆ ಮಧ್ಯೆ ಮಧ್ಯೆ. ಎಣ್ಣೆಗೆ ಹಾಕಿದ ತಕ್ಷಣವೇ ಕೈ ಆಡಿಸ್ಬಿಟ್ರೆ ಆ ಶಂಕರಪೊಳೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹಾಕಿದ ತಕ್ಷಣ ಕೈ ಆಡಿಸ್ಬೇಡಿ, ಒಂದೆರಡು ನಿಮಿಷ ಬಿಟ್ಟು ಕೈ ಆಡಿಸಿ. ನಾನು ಇವಾಗ ಈ ಸ್ವೀಟು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನಂದೊಂದು ಇನ್ಸ್ಟಂಟ್ ಇಡ್ಲಿ ರೆಸಿಪಿ 1K ಮೇಲೆ ದಾಟಿದೆ. ಆ ಖುಷಿಗೆ ನಾನು ಈ ಸ್ವೀಟನ್ನ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ನೀವು ಮನೆಯಲ್ಲಿ ನನ್ನ ರೀತಿಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಇವಾಗ ಆಗಿದೆ. ಇದನ್ನು ಶಂಕರಪೊಳೆ ಕರೆದಿದ್ದಾಯಿತು. ಇವಾಗ ತೆಕ್ಕೊತೀನಿ ನೋಡಿ. ತುಂಬ ಡಾರ್ಕಾಗಿ ಬೇಡ, ತುಂಬ ಲೈಟಾಗಿ ಬೇಡ, ಮೀಡಿಯಮ್ ಕಲರ್ ಇರಬೇಕು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿ ಆಗುತ್ತೆ. ಟ್ರೈ ಮಾಡಲೇಬೇಕು, ಖಂಡಿತ ಇಷ್ಟ ಆಗೇ ಆಗುತ್ತೆ ನಿಮಗೆ. ನೋಡಿ, ಎಲ್ಲನೂ ತೆಕ್ಕೊಂಡ್ಬಿಡ್ತೀನಿ ಈಗ. ನೋಡಿ, ಈ ಶಂಕರಪೊಳೆನಲ್ಲಿ ಸ್ವಲ್ಪನೂ ಎಣ್ಣೆ ಉಳಿಯಲ್ಲ, ಡ್ರೈ ಡ್ರೈ ಆಗೇ ಇರುತ್ತೆ. ನೋಡಿ, ಕ್ರಿಸ್ಪಿಯಾಗಿರುವಂಥ ಶಂಕರಪೊಳೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ.